ನಮಸ್ತೆ, Kalahamsa Infotech private limited YouTube ಚಾನಲ್ಗೆ ಸ್ವಾಗತ. ನಿಮ್ಮ ಬಿಸ್ನೆಸ್ಸನ್ನು ಬೆಳೆಸುವ ಸಲುವಾಗಿ ಹಾಗೂ ಅದರ ಮೂಲಕ ಹೆಚ್ಚಿನ ಲಾಭವನ್ನು ಪಡೆಯುವ ಸಲುವಾಗಿ ಅದಕ್ಕೆ ಬೇಕಾದಂಥ ಇನ್ವೆಸ್ಟ್ಮೆಂಟ್ ಮಾಡುವಲ್ಲಿ ಅನೇಕರಿಗೆ ಸಮಸ್ಯೆ ಆಗುತ್ತದೆ. ಅದಕ್ಕೆ ಬೇಕಾಗಿ ಇನ್ವೆಸ್ಟ್ಮೆಂಟನ್ನು ಮಾಡುವಲ್ಲಿ ಹಣವನ್ನು ಉಳಿಸಿಕೊಳ್ಳೋದು ಮತ್ತು ಹಣವನ್ನು ಉಳಿಸೋದ್ರ ಮುಖಾಂತರ ಬಿಸ್ನೆಸ್ಸನ್ನು ಬೆಳೆಸುವುದು ಹೇಗೆ ಹೇಳುವಂಥದ್ದನ್ನು ನಾನಿವತ್ತು ಹೇಳಲಿಕ್ಕಿರುವಂಥದ್ದು. ಅದಕ್ಕೆ ಸುಲಭ ಸಲಹೆ ಸಲಹೆಗಳು ಏನಿದಾವೋ ಅದೆಲ್ಲವುದನ್ನು ಕೂಡ ನಾನಿಲ್ಲಿ ಚರ್ಚೆ ಮಾಡಲಿಕ್ಕಿರುವಂಥದ್ದು. ಸಂಪತ್ತನ್ನು ನಿರ್ಮಿಸಲಿಕ್ಕೆ ಬೇಕಾಗಿರುವಂಥ ಏಳು ನಿಯಮಗಳು, ಇದನ್ನ ಮುಖ್ಯವಾಗಿ ನಾವು ಅಳವಡಿಸಿಕೊಂಡ್ರೆ ಯಾವ ಬಿಸ್ನೆಸ್ಗಳು ಕೂಡ ಅಥವಾ ಯಾವುದೇ ವ್ಯಕ್ತಿ ಕೂಡ ಆತ ಬಹಳ ಚೆನ್ನಾಗಿ ಉಳಿತಾಯವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಹೇಗೆ ಅಂತಂದರೆ ಐವತ್ತು ಮೂವತ್ತು ಇಪ್ಪತ್ತು ಬಜೆಟ್ ನಿಯಮವನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು. ಶಿಸ್ತಿನಿಂದ ಖರ್ಚು ಮಾಡುವ ಅಭ್ಯಾಸದಿಂದಾಗಿ ಸ್ಮಾರ್ಟ್ ಹಣಕಾಸು ಪ್ರಾರಂಭ ಆಗುತ್ತದೆ. ನಿಮ್ಮ ಆದಾಯವನ್ನು ಹೇಗೆ ಹಂಚಿಕೊಳ್ಬೇಕು? ನಿಮ್ಮಲ್ಲಿ ಇಷ್ಟು ಆದಾಯ ಬರ್ತಾ ಇದೆ ಅಂದರೆ ಆ ಆದಾಯವನ್ನು ಹೇಗೆ ಉಳಿತಾಯವಾಗಿ ಮಾಡಿಕೊಳ್ಳಬೇಕು ಹೇಳುವಂಥದ್ದು. ಅದಕ್ಕೆ ಮುಖ್ಯವಾದ ಒಂದು ವಿಷಯ ಅಂತಂದರೆ ನಾವು ಯಾವಾಗಲೂ ಏನು ಮಾಡ್ತೇವೆ, ನಮ್ಮಲ್ಲಿ ಇಷ್ಟು ಹಣ ಬರ್ತದೆ, ನಮ್ಮ ಖರ್ಚೆಲ್ಲವನ್ನು ಕಳೆದ್ರೆ ಇಷ್ಟು ಉಳಿತಾಯ ಆಗುತ್ತದೆ ಅಂತ ನಾವು ಆಲೋಚನೆ ಮಾಡ್ತೇವೆ. ಹಾಗೆ ಮಾಡ್ಲಿಕ್ಕೆ ಹೋಗಬಾರ್ದು. ಅದರ ಬದಲಾಗಿ ನಮ್ಗೆ ಇಷ್ಟು ಆದಾಯ ಬರ್ತಾ ಇದೆ ತಿಂಗಳು ಅಂತಂದ್ರೆ ಆ ಆದಾಯದಲ್ಲಿ ಇಷ್ಟನ್ನ ನಾನು ಉಳಿತಾಯ ಮಾಡ್ತೇನೆ ಹೇಳೋದನ್ನ ಮೈನಸ್ ಮಾಡಿಬಿಡ್ಬೇಕು. ಅವಾಗ ಏನು ಅಂತಂದ್ರೆ, ನೀವು ಸಪೋಸ್ ನಿಮ್ಮ ಆದಾಯ ಇಪ್ಪತ್ತೈದು ಲಕ್ಷ ಇದೆ ಅಂತಂದ್ರೆ ಅದರಲ್ಲಿ ಐದು ಲಕ್ಷವನ್ನ ನಾನು ನನಗೆ ಬರ್ತಾನೆ ಇಲ್ಲ ಅಂತ ತಿಳ್ಕೊಂಡು ತೆಗೆದಿಟ್ಬಿಡ್ಬೇಕು. ಅದು ಉಳಿತಾಯ ಅಂತ ತೆಗೆದಿಟ್ಬಿಡ್ಬೇಕು. ಅವಾಗ ಇಪ್ಪತ್ತೇ ಲಕ್ಷ ಲಕ್ಷ ನಿಮ್ಮ ಆದಾಯ ಆಗಿರ್ತದೆ. ಆ ನಂತರ ಖರ್ಚನ್ನ ಎಲ್ಲವುದನ್ನು ಕೂಡ ಮಾಡಿಕೊಂಡು ಬರುವಂಥದ್ದು ಹೇಳುವಂಥದ್ದು. ಹಾಗೆ ಮಾಡಿದರೆ ಸಾಧ್ಯ ಆಗುತ್ತದೆ. ಅದಕ್ಕೇನು ಐವತ್ತು ಪರ್ಸೆಂಟು ಅಗತ್ಯಗಳು ಅಂದರೆ ಮನೆ, ಆಹಾರ, ಬಿಲ್ಗಳು ಮತ್ತು ಇನ್ನಿತರ ಉಪಯೋಗಗಳಿಗಾಗಿ ನಾವು ಬಳಸಿಕೊಳ್ಳುವಂಥದ್ದು. ಎಲ್ಲ ಖರ್ಚುಗಳು ಏನಿರ್ತಾವಲ್ಲ ಅದೆಲ್ಲವುದನ್ನು ತುಂಬಲಿಕ್ಕೆ ಬೇಕಾಗಿ. ಇನ್ನು ಮೂವತ್ತು ಪರ್ಸೆಂಟು ಈಗ ಪ್ರವಾಸ ಮಾಡುವಂಥದ್ದು, ಫ್ಯಾಷನ್ನಿಗಾಗಿ ಅಥವಾ ನಮ್ಮ ಬಟ್ಟೆ ಬರೆಗಳಿಗಾಗಿ ಅಥವಾ ಮನರಂಜನೆಗಾಗಿ, ಇವಾಗ ಯಾವುದೋ ಒಂದು ಮೂವಿ ನೋಡಬೇಕು ಅಂತಿದ್ರೆ ಅಥವಾ ಎಲ್ಲಿಗೋ ಹೋಗಬೇಕು ಅಂತಿದ್ರೆ ಇದೆಲ್ಲದನ್ನ ಈ ತರ್ಟಿ ಪರ್ಸೆಂಟ್ನಲ್ಲಿ ನಾವು ತೀರಿಸ್ಕೊಳ್ಬೇಕಾದಂಥದ್ದು. ಇನ್ನು ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಇದು ತುರ್ತು ನಿಧಿಯಾಗಿ ನಮಗೆ ಅಗತ್ಯಕ್ಕೆ ಬರುವ ಹಾಗೆ ಇಟ್ಕೊಳ್ಬೇಕು, ಹಾಗೆ ಹೂಡಿಕೆಗೆ ನಾವು ಇಟ್ಕೊಳ್ಬೇಕು, ಹಾಗೆ ನಿವೃತ್ತಿ ಜೀವನಕ್ಕಾಗಿ ಇಟ್ಕೊಳ್ಬೇಕು ಹೇಳುವಂಥದ್ದು. ಇದಿಷ್ಟು ಪ್ಲ್ಯಾನನ್ನು ನಾವು ಕರೆಕ್ಟಾಗಿ ಮಾಡ್ಕೊಂಡ್ವಿ ಅಂತಂದ್ರೆ ಈಗ ನಮಗೆ ಉಳಿತಾಯ ಮಾಡಲಿಕ್ಕೆ ಹೇಗೆ ನಾವು ಹಣವನ್ನು ಹೊಂದಿಸಿಕೊಳ್ಳಬೇಕು ಹೇಳುವಂಥದ್ದು ಅರ್ಥ ಆಗಿರ್ತದೆ. ಇನ್ನು ಮುಂದಿನದ್ದು ಹೇಗೆ ಅಂತಂದ್ರೆ Automation ನಿಯಮ. ಸಂಪತ್ತು ಮನಃಶಕ್ತಿಯ ಮೇಲೆ ಅಲ್ಲ, ವ್ಯವಸ್ಥೆಯ ಮೇಲೆ ನಿಂತಿದೆ. ಅದಕ್ಕೆ ಬೇಕಾಗಿ I will teach you to be rich ಅಂತ ರಮಿತ್ ಸೇಥಿ ಬರೆದಿರತಕ್ಕಂಥ ಒಂದು ಪುಸ್ತಕ ಇದೆ. ಅದನ್ನು ಖಂಡಿತವಾಗಿ ಓದಿ, ಆವಾಗ ನಿಮಗೆ ಇನ್ನೂ ಹೆಚ್ಚಿನ ವಿಚಾರ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಹಣಕಾಸನ್ನು ಸ್ವಯಂಚಾಲಿತಗೊಳಿಸಿ. ಏನಂತಂದ್ರೆ ಉಳಿತಾಯ ವರ್ಗಾವಣೆಗಳಾಗಿರ್ಬೋದು, ಅಂದ್ರೆ ಎಸ್ I ಪಿಗೋ ಎಸ್ ಡಬ್ಲ್ಯೂ ಪಿಗೋ ಇದೆಲ್ಲದಕ್ಕೂ ಹೋಗ್ತಾ ಇದೆ ದುಡ್ಡು, ಮ್ಯೂಚುವಲ್ ಫಂಡ್ಸ್ಗಳಿಗೆ ಹೋಗ್ತಾ ಇದೆ ಅಥವಾ ಗೋಲ್ಡ್ ಬಾಂಡ್ಸ್ಗಳಿಗೆ ಹೋಗ್ತಾ ಇದೆ ಅಂತಂದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ನಿಂದ ಕಟ್ ಆಗುವ ಹಾಗೆ ಮಾಡ್ಕೊಂಡು ಬಿಡಿ. ಇನ್ನು ಬಿಲ್ ಪಾವತಿಗಳು, ಯಾವುದೋ ಕರೆಂಟ್ ಬಿಲ್ಲು ಅಥವಾ ವಾಟರ್ ಬಿಲ್ಲು ಅಥವಾ ಬೇರೆ ಯಾವುದೋ ಒಂದು ಬಿಲ್ ಇರುತ್ತೆ, ಆ ಬಿಲ್ಲು ಆಟೋಮೆಟಿಕ್ ಆಗಿ ಪೇ ಆಗುವ ಹಾಗೆ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಶೇರ್ ಮಟ್ ಮಾರುಕಟ್ಟೆ ಹೂಡಿಕೆಗಳಾಗಿರ್ಬೋದು ಅಥವಾ ನಿವೃತ್ತಿ ಖಾತೆಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಆಟೋಮೇಟ್ ಅಂದ್ರೆ ನೀವು ಹಣವು ಆಟೋಮೆಟಿಕ್ ಆಗಿ ಡಿಡಕ್ಟ್ ಆಗುವ ಹಾಗೆ ಮಾಡ್ಕೊಂಡು ಬಿಟ್ರೆ ನಿಮಗೆ ಇಷ್ಟು ಹಣ ಉಳಿಯುತ್ತೆ ಹೇಳೋದು ನಿಖರವಾಗಿ ನಿಮಗೆ ಗೊತ್ತಿರತ್ತೆ. ಆ ಲೆಕ್ಕಾಚಾರವನ್ನು ಸರಿಯಾಗಿ ಇಟ್ಟುಕೊಂಡು ಆಟೋಮೇಟ್ ಮಾಡ್ಕೊಬಿಟ್ರೆ ನಿಮ್ಗೆಲ್ಲೋ ತಪ್ಪಿ ಹೋಯ್ತು, ಈ ಒಂದು ಸೇತುವೆ ಬ್ರೇಕ್ ಆಗಿ ಹೋಯ್ತು ಹೇಳುವಂತ ಆಲೋಚನೆಗಳನ್ನು ಮಾಡಬೇಕಾದಂಥ ಅವಶ್ಯಕತೆ ಬರೋದೇ ಇಲ್ಲ ಹೇಳುವಂಥದ್ದು. ಇನ್ನು ಸೆವೆಂಟಿ ಟು ರೂಲ್ ಅಂತ, ರೂಲ್ ಆಫ್ ಸೆವೆಂಟಿ ಟು ಅಂದ್ರೆ ಹಣ ಎರಡು ಪಟ್ಟಾಗಲು ಎಷ್ಟು ವರ್ಷ ಬೇಕು ಅನ್ನೋದನ್ನ ತಿಳಿಲಿಕ್ಕೆ ಇರುವಂತ ಸೂತ್ರ ಇದು. ಎಪ್ಪತ್ತೆಂಟು ಪರ್ಸೆಂಟ್ ಡಿವೈಡೆಡ್ ಬೈ ಬಡ್ಡಿ ದರ ಅಂದ್ರೆ ಎಷ್ಟು, ಹದಿನೈದು ಪರ್ಸೆಂಟ್ ಬಡ್ಡಿ ದರ ಇದೆಯಾ, ಹೀಗೆ ಹೀಗೆ ಆಲೋಚನೆ ಮಾಡಿಕೊಂಡ್ರೆ ಇಷ್ಟು ವರ್ಷಗಳಲ್ಲಿ ಆ ಹಣ ಡಬಲ್ ಆಗತ್ತೆ ಹೇಳೋದನ್ನ ನಾವು ಗಮನಿಸ್ಕೊಳ್ಬೋದು. ಉದಾಹರಣೆಗೆ ಎಂಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹಣ ಒಂಬತ್ತು ವರ್ಷಗಳಲ್ಲಿ ದುಪ್ಪಟ್ಟಾಗತ್ತೆ. ಹಾಗೆ ಹೆಚ್ಚು ಬೇಗ ಹೂಡಿಕೆ ಮಾಡಿದರೆ ಈ ನಿಯಮ ಹೆಚ್ಚು ಬಲವಾಗಿ ಕೆಲಸ ಮಾಡುತ್ತೆ ಹೇಳುವಂಥದ್ದು. ನೀವು ಇಪ್ಪತ್ತು ಇಪ್ಪತ್ತೆರಡರ ಆಸ್ಪಾಸ್ನಲ್ಲಿದ್ದೀರಿ ಅಂತಂದ್ರೆ ನಿಮ್ಗೆ ಎಷ್ಟೋ ಒಂದು ಹಣ ಬರ್ತಾ ಇದೆ ಅಂತಂದ್ರೆ ಆ ಹಣದಲ್ಲಿ ಒಂದು ಸ್ವಲ್ಪ ಹಣವನ್ನ ಅದಕ್ಕೆ ವ್ಯಯ ಮಾಡುವಂಥದ್ದು, ಆಗ ಅದು ಉಳಿತಾಯವಾಗಿ ಸೇರ್ಪಡೆಗೊಳ್ತಾ ಹೋಗುತ್ತೆ. ಅಷ್ಟೇ ವರ್ಷದಲ್ಲಿ ನಿಮಗೆ ಬೇಗ ಅದರ ಮೇಲಿನ ರಿಟರ್ನ್ ಅನ್ನ ತೆಗಿಲಿಕ್ಕೆ ಸಾಧ್ಯ ಆಗತ್ತೆ ಹೇಳುವಂಥದ್ದು. ಇನ್ನು ಪಾಸ್ ನಿಯಮ, ಇದು ಬಹಳ ಮುಖ್ಯವಾದ ಅಂಶ. ಇವತ್ತಿನ digital ಯುಗದಲ್ಲಿ ಎಲ್ಲವೂ ನಮಗೆ ಮೊಬೈಲಲ್ಲೇ ಸಿಗುತ್ತಾ ಇರೋದ್ರಿಂದ ಎಲ್ಲವೂ ನಮಗೆ ಪ್ರಾಡಕ್ಟ್ಗಳು ಅಲ್ಲಲ್ಲೇ ಕಾಣಿಸ್ತಾ ಇರ್ತದೆ. ಅದನ್ನು ಖರೀದಿ ಮಾಡಬೇಕು ಖರೀದಿ ಮಾಡಬೇಕು ಹೇಳುವಂಥ ಆಲೋಚನೆಗಳು ಹೆಚ್ಚಾಗುತ್ತಾ ಇರ್ತದೆ. ಅದಕ್ಕಾಗಿ ಅಧಿಕ ಆಕಸ್ಮಿಕ ಖರೀದಿಗಳನ್ನ ನಾವು ತಪ್ಪಿಸ್ಬೇಕು ಅಂತಾದ್ರೆ ಅದು ಸ್ವಲ್ಪ ಸಮಯದ ನಂತರ ಆಸಕ್ತಿ ಕಳೆದುಕೊಂಡು ಬಿಡ್ತವೆ ಹೇಳುವಂಥದ್ದನ್ನು ಗಮನಿಸ್ಕೊಳ್ಬೇಕು. ಅಂದ್ರೆ ಐನೂರಕ್ಕಿಂತ ಕಡಿಮೆ ರೇಟಿನದ್ದು ಏನಾದರೂ ಇದೆ ಅಂತಂದ್ರೆ ನಾವು ಸ್ವಲ್ಪ ಯೋಚನೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಂದು ಒಂದು ದಿವಸದ ಸಮಯ ತಗೊಂಡು ಇದು ಬೇಕೋ ಬೇಡವೋ ಹೇಳೋದನ್ನು ವಿಶ್ಲೇಷಣೆ ಮಾಡಿ ಸ್ವಲ್ಪ ಕಾದು ನಿಲ್ಲಿಸಿ. ಅಂದ್ರೆ ನಿಮ್ಮ ಆಸೆ ಎಷ್ಟೇ ಇರ್ಬೋದು, ಈಗಲೇ ಬಂದ್ಬಿಡತ್ತೆ, ನಾವು ಆರ್ಡರ್ ಮಾಡಿದ್ರೆ ಜೆಪ್ಟೋದಲ್ಲೋ ಬ್ಲಿಂಕಿಟ್ಟಲ್ಲೋ ಬಂದ್ಬಿಡತ್ತೆ ಅಂತ ಆಲೋಚನೆ ಮಾಡೋದಕ್ಕಿಂತ ಮೊದಲು ನಾವು ಓ ಇದು ಐನೂರು ರೂಪಾಯಿ, ಇದು ಅದಕ್ಕಿಂತ ಹೆಚ್ಚಿನ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ನನಗೆ ಕೊಡತ್ತಾ ಹೇಳೋದನ್ನ ಆಲೋಚನೆ ಮಾಡಿಕೊಂಡು ಅದನ್ನ ಖರೀದಿ ಮಾಡಿ. ಇಲ್ಲ ಐನೂರಕ್ಕಿಂತ ಹೆಚ್ಚು ಖರೀದಿ ಮಾಡಬೇಕು ಅಂತಂದ್ರೆ ಒಂದು ನಾಲ್ಕು ದಿವಸ ವೇಟ್ ಮಾಡಿ. ನಾಲ್ಕು ದಿವಸ ವೇಟ್ ಮಾಡಿದ್ರೆ ಗೊತ್ತಿಲ್ಲ, ಅದರ ಅವಶ್ಯಕತೆನೇ ಇಲ್ಲದೆ ಹೋಗಿರ್ಬೋದು. ಆಗ ಅದು ನಿಮಗೆ ಸ್ಪಷ್ಟ ಆಗತ್ತೆ. ಇವತ್ತು ಬೇಕೋ ಬೇಡವೋ ಹೇಳೋದನ್ನ ಆ ಕ್ಷಣದಲ್ಲಿ ನಿರ್ಧಾರ ತೆಗೆದುಕೊಳ್ಳೋದು ಕಷ್ಟ. ಯಾಕೆ ಅಂತಂದ್ರೆ ಅದ್ರ ಕಡೆಗೆ ಹೆಚ್ಚು ಮನಸ್ಸು ಆಕರ್ಷಿತವಾಗಿರತ್ತೆ. ಹಾಗಾಗಿ ಆ ಆಕರ್ಷಿತವಾದ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂಥ ಡಿಸಿಷನ್ನು, ಎಮೋಷನ್ನಿಂದ ಬರತಕ್ಕಂಥ ಡಿಸಿಷನ್ ಇದೆಯಲ್ಲ, ಅದು ಯಾವಾಗಲೂ ನಮ್ಮಿಂದ ಹೆಚ್ಚು ತಪ್ಪು ಕೆಲಸವನ್ನ ಮಾಡಿಸುವಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಆ ಎಮೋಷನ್ ಕಂಟ್ರೋಲ್ ಆಗ್ಲಿಕ್ಕೆ ಬೇಕಾಗಿ ಒಂದು ದಿವಸದಿಂದ ನಾಲ್ಕು ದಿವಸದ ಅವಧಿಯವರೆಗೆ ಕಾದರೆ ನಿಮಗೆ ಅದು ಬೇಕೋ ಬೇಡವೋ ಹೇಳೋದು ನಿಮ್ಮ ಮನಸ್ಸಿಗೆ ಸ್ಪಷ್ಟ ಆಗ್ಬಿಡತ್ತೆ ಹೇಳುವಂಥದ್ದು. ಇನ್ನು ಬಹು ಸಮಯದಲ್ಲಿ ಉತ್ಸಾಹ ಕಡಿಮೆ ಆಗುತ್ತದೆ ಮತ್ತು ನೀವು ಹಣ ಉಳಿಸುತ್ತೀರಿ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತಂದ್ರೆ, ಸಂಪತ್ತು ನೀವು ಏನು ಖರೀದಿ ಮಾಡ್ತೀರಿ ಹೇಳೋದ್ರಿಂದ ನಿರ್ಧಾರ ಆಗೋದು ಅಲ್ವೇ ಅಲ್ಲ, ನೀವೇನನ್ನ ಖರೀದಿಸದೆ ಬಿಡ್ತೀರಿ ಹೇಳುವಂಥದ್ರಿಂದ ಸಂಪತ್ತು ನಿರ್ಮಾಣ ಆಗುತ್ತದೆ. ಇದು ಬೇಡ ಅಂತ ಯಾವಾಗ ಬಿಡ್ತೀರಲ್ಲ ಅವಾಗ ಮಾತ್ರ ಸಂಪತ್ತು ನಿರ್ಮಾಣ ಆಗ್ತಾ ಬರ್ತದೆ ಹೇಳುವಂಥದ್ದು. ಹಾಗೆ ಐಟಮ್ ಇನ್ ಐಟಮ್ ಔಟ್ ನಿಯಮವನ್ನು ನಾವು ಪಾಲಿಸ್ತಾ ಬಂದ್ರೆ ಒಳ್ಳೆಯದು. ಅಂದ್ರೆ ಒಂದು ವಸ್ತು ಖರೀದಿ ಮಾಡಿದ್ರೆ ಒಂದು ಹಳೆಯ ವಸ್ತುವನ್ನು ದಾನ ಮಾಡಿ ಅಥವಾ ಮಾರಾಟ ಮಾಡಿ. ಇದು ನಿಮ್ಮ ಜೀವನವನ್ನ ಸರಳ ಮತ್ತು ಸಮತೋಲನದಲ್ಲಿ ಇರಿಸ್ತದೆ. ಆ ವಸ್ತು ನೀಡುವ ಮೌಲ್ಯ ಏನಿದೆಯಲ್ಲ, ನೀವು ಕೊಡುವ ಹಣಕ್ಕಿಂತ ಹೆಚ್ಚಿದ್ರೆ ಮಾತ್ರ ಖರೀದಿ ಮಾಡಿ. ಅಂದ್ರೆ ಸಪೋಸ್ ಒಂದು ಲ್ಯಾಪ್ಟಾಪ್ ಅನ್ನ ನಾವು ಖರೀದಿ ಮಾಡ್ತಾ ಇದ್ದೇವೆ ಅಂತಂದ್ರೆ ಆ ಐವತ್ತು ಸಾವಿರ ರೂಪಾಯಿ ಲ್ಯಾಪ್ಟಾಪ್ಗಿಂತ ಹೆಚ್ಚಿಗೆ ಸ್ಯಾಟಿಸ್ಫ್ಯಾಕ್ಷನ್ನು ಮತ್ತು ಆ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಆ ಲ್ಯಾಪ್ಟಾಪ್ನಿಂದ ನಂಗೆ ದುಡೀಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಮಾತ್ರ ಅದನ್ನು ಖರೀದಿ ಮಾಡಿದ್ರೆ ನಿಮಗೆ ಅದು ಉಪಯುಕ್ತ ಆಗತ್ತೆ. ಇಲ್ಲ ಅಂತಂದ್ರೆ ಅದು ಅನುಪಯುಕ್ತ ಅಂತ ಕರೆಸಿಕೊಳ್ಳಲ್ಪಡ್ತದೆ. ಹಾಗಾಗಿ ನಿಮ್ಮ ಮನ ಮತ್ತು ಹಣಕಾಸು ಎರಡೂ ಸ್ವಚ್ಛವಾಗಿ ಇರಿಸಿಕೊಳ್ಳಬೇಕು ಅಂತಂದ್ರೆ ಈ ಐಟಮ್ ಇನ್ ಐಟಮ್ ಔಟ್ ಈ ನಿಯಮವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಖರೀದಿ ಮಾಡಿ ಮತ್ತು ಅದಕ್ಕಿಂತ ಹೆಚ್ಚಿನ ಆದಾಯ ಬರೋದಿದ್ದಲ್ಲಿ ಮಾತ್ರ ಅದನ್ನ ಖರೀದಿ ಮಾಡಿ ಹೇಳುವಂಥದ್ದನ್ನ ಗಮನ ಇಟ್ಟುಕೊಳ್ಳಿ.
ಇನ್ನು ತ್ರೀ ಇಯರ್ಸ್ ತುರ್ತು ನಿಧಿ ನಿಯಮ ಅಂದ್ರೆ ಕನಿಷ್ಠ ಮೂರರಿಂದ ಆರು ತಿಂಗಳ ಖರ್ಚನ್ನು ತುರ್ತು ಉಳಿತಾಯ ಖಾತೆಯಲ್ಲಿಡಿ. ಅಂದ್ರೆ ಅದು ಎಮರ್ಜೆನ್ಸಿ ಫಂಡ್ ಅಂತಲೇ ನಮ್ಮಲ್ಲಿ ಇರಬೇಕದು. ಅಂದ್ರೆ ಮೂರರಿಂದ ಆರು ತಿಂಗಳ ಖರ್ಚು. ಈಗ ಒಂದೊಮ್ಮೆ ನಮ್ಮಲ್ಲಿ ಯಾವುದೋ ಒಂದು ಅನಿರ್ದಿಷ್ಟ ಸಂದರ್ಭದಲ್ಲಿ ನಮಗೆ ಎಲ್ಲವುದನ್ನು ಸೇವಿಂಗ್ಸ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ಖರ್ಚಿನ ಉಳಿತಾಯ ಏನಿರತ್ತಲ್ಲ ಅದು ನಮ್ಮ ಸಹಾಯಕ್ಕೆ ಬರ್ತದೆ. ಹಾಗಾಗಿ ಮೂರರಿಂದ ಆರು ತಿಂಗಳ ಖರ್ಚನ್ನ ಮುಂಚೆಯೇ ಆಲೋಚನೆ ಮಾಡಿ ಉಳಿತಾಯ ಖಾತೆಯಲ್ಲಿ ಇಡುವಂಥದ್ದು ಅತ್ಯಂತ ಅಗತ್ಯ ಆಗಿರತ್ತೆ ಹೇಳುವಂಥದ್ದು. ಇನ್ನು ಮೊದಲು ರಕ್ಷಣೆ, ನಂತರ ಸಂಪತ್ತು, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಕುಟುಂಬದ ಹಣಕಾಸು ಸ್ಥಿರತೆಯನ್ನು ನಾವು ಕಾಯ್ದಿರಿಸಿಕೊಂಡು ಹೋಗ್ಬೇಕಾದಂಥ ಅವಶ್ಯಕತೆ ಇರುತ್ತೆ. ಅಂದ್ರೆ ಯಾವಾಗಲೂ ಒಂದೇ ರೀತಿಯ ಇನ್ಕಮ್ ನಮ್ಮಲ್ಲಿ ಬರ್ತಾ ಇರೋದಿಲ್ಲ. ಈ ಅಸ್ಥಿರತೆ ನಮ್ಮನ್ನ ಕಾಡದೇ ಇರುವ ಹಾಗೆ, ಅದರಲ್ಲೂ ಮುಖ್ಯವಾಗಿ ಬಿಸ್ನೆಸ್ ಮಾಡ್ತಾ ಇರುವವರಿಗೆ ಎಲ್ಲರಿಗೂ ಇರ್ತಕ್ಕಂಥ ಸಂದರ್ಭ ಇದು. ಯಾವಾಗಲೂ ಒಂದೇ ತರ ಬಿಸ್ನೆಸ್ ಇರೋದಿಲ್ಲ. ಹಾಗಾಗಿ ಕುಟುಂಬದ ಹಣಕಾಸು ಸ್ಥಿರತೆಯನ್ನ ಕಾಪಾಡಿಕೊಂಡು ಆ ನಂತರ ನಾವು ಇನ್ವೆಸ್ಟ್ ಮಾಡುವಂಥದ್ದು ಬಹಳ ಒಳ್ಳೆಯ ಆಲೋಚನೆ ಆಗಿರ್ತದೆ. ಹಾಗೆ ಸುರಕ್ಷಿತ ಖಾತೆ ಬಳಕೆ, ಯಾವುದೋ ಒಂದು ಬ್ಯಾಂಕ್ನಲ್ಲಿ ಹೋಗಿ ನಾನು ಒಂದು ಖಾತೆ ತೆರೀತೇನೆ, ಒಂದು ಅಕೌಂಟ್ ಮಾಡ್ತೇನೆ ಹೇಳುವಂಥದ್ದು ಅಷ್ಟು ಸುರಕ್ಷಿತ ಆಗಿರೋದಿಲ್ಲ. ಮತ್ತು ಎಲ್ಲವುದನ್ನು ಸುರಕ್ಷಿತವಾಗಿ ಮಾಡೋದ್ರ ಮುಖಾಂತರ ನಿಮಗೆ ಸುಲಭವಾಗಿ ಆ ಖಾತೆಯಿಂದ ಲಾಭವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಎಲ್ಲಿ ಹೆಚ್ಚು ರಿಟರ್ನ್ಸ್ ಬರ್ತದೆ ಇಂಥದ್ದೆಲ್ಲದನ್ನ ಆಲೋಚನೆ ಮಾಡಿಕೊಂಡು ನಾವು ಅಲ್ಲಿ ಹಣವನ್ನು ಇಡಬೇಕಾಗ್ತದೆ ಹೇಳುವಂಥದ್ದು. ಇನ್ನು ಅನಿರೀಕ್ಷಿತ ಸಂದರ್ಭ ರಕ್ಷಣೆಗೆ ಬೇಕಾಗಿ ಒಂದಷ್ಟು ಫಂಡನ್ನ ಎತ್ತಿಟ್ಟುಕೊಂಡಿರ್ಬೇಕಾಗ್ತದೆ. ಇನ್ನು ಮೂರರಿಂದ ಆರು ತಿಂಗಳ ಖರ್ಚನ್ನ ಮೊದಲೇ ಉಳಿಸ್ಕೊಂಡಿರೋದು ಒಳ್ಳೆಯದು ಹೇಳುವಂಥದ್ದು. ಇನ್ನು ಹೆಚ್ಚು ಹಣವನ್ನು ಹೊಂದುವುದು ಹೇಗೆ ಹೇಳೋದು ಅನೇಕರಿಗೆ ಪ್ರಶ್ನೆ. ನಮ್ಮಲ್ಲಿ ಆದಾಯವನ್ನು ಹೆಚ್ಚಿಸ್ಲಿಕ್ಕೆ ಅನೇಕ ಕ್ರಮಗಳಿದ್ದಾವೆ. ಮೊದಲನೇದಾಗಿ ಎರಡನೇ ಉದ್ಯೋಗ ಮಾಡುವಂಥದ್ದು. ಅಂದ್ರೆ ಒಂದ್ ಕಡೆ ಉದ್ಯೋಗ ಮಾಡ್ತಾನೆ, ಇನ್ನೊಂದ್ ಕಡೆ ಪಾರ್ಟ್ ಟೈಮ್ ಕೆಲಸವನ್ನು ಅಥವಾ ಇನ್ನೇನನ್ನು ಮಾಡ್ತಾ ಇರುವಂಥದ್ದು, ಅಥವಾ ಸೈಡ್ ಹಸಲ್, ಪಾರ್ಶ್ವ ಉದ್ಯಮ. ಈಗ ಎರಡು ಉದ್ಯಮ ಉದ್ಯೋಗ ಮಾಡೋದು ಒಂದು, ಇನ್ನೊಂದು ಉದ್ಯಮವನ್ನೇ ಸ್ಥಾಪನೆ ಮಾಡ್ಕೊಳ್ಳೋದು ಒಂದು. ಎಲ್ಲೋ ಒಂದ್ ಕಡೆ ಉದ್ಯೋಗ ಮಾಡ್ತಾ ಇರ್ತೀರಾ, ಅದ್ರ ಜೊತೆಗೆ ಇನ್ನೊಂದು ಉದ್ಯಮವನ್ನ, ಅಂದ್ರೆ ಈಗ ಸಪೋಸ್ ನೀವೆಲ್ಲೋ ಒಂದು ವೆಬ್ಸೈಟ್ design ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಸೈಡಲ್ಲಿ ಇನ್ನೊಂದು ಕಡೆ digital marketing ಕಲ್ತ್ಕೊಂಡು ನಿಮ್ಮ ಉದ್ಯಮವನ್ನೇ ಹೊಸದಾಗಿ ಮಾಡುವಂಥದ್ದು, ಹಾಗೆಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಹಾಗೆ ಉತ್ತಮ ಸಂಬಳದ ಕೆಲಸವನ್ನ ಹುಡುಕೊಳ್ಬೋದು, ಅದರಿಂದ ಆದಾಯ ಹೆಚ್ಚಿಗೆ ಮಾಡ್ಕೊಳ್ಳುವಂಥದ್ದು. ಅದು ನಿಮ್ಮ ಸ್ಕಿಲ್ ಅಷ್ಟು ಚೆನ್ನಾಗಿದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ನಿಮ್ಮ ಸ್ಕಿಲ್ಗಳನ್ನು ಬೆಳೆಸ್ಕೊಂಡ್ರೆ ಮಾತ್ರ ಉತ್ತಮ ಸಂಬಳದ ಕಡೆಗೆ ನೀವು ಲಕ್ಷ್ಯ ವಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಶೇರ್ಗಳಲ್ಲಿ ಹೂಡಿಕೆ ಮಾಡಬಹುದು. ಹಾಗೆ ಆನ್ಲೈನ್ ವ್ಯವಹಾರಗಳನ್ನ ಮಾಡೋದ್ರ ಮುಖಾಂತರ, ಅಂದ್ರೆ ಸುರಕ್ಷಿತ ವ್ಯವಹಾರಗಳನ್ನ ಮಾತ್ರ ನಾನು ಹೇಳ್ತಾ ಇರೋದು, ಆನ್ಲೈನ್ ವ್ಯವಹಾರಗಳನ್ನ ಅಂದ್ರೆ ecommerce ವೆಬ್ಸೈಟ್ಗಳು ಇಂಥದ್ದೆಲ್ಲದನ್ನ ಮಾಡೋದ್ರ ಮುಖಾಂತರ ನೀವು ಹಣವನ್ನು ಗಳಿಸ್ಬೋದು.
ಹಾಗೆ ರಿಯಲ್ ಎಸ್ಟೇಟ್ಗಳಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ ನೀವು ಪಡೆದುಕೊಳ್ಬೋದು. ಹಾಗೆ ಪೇಡ್ ಸರ್ವೆಗಳಿರ್ತವೆ ಕೆಲವುದು, ಅಂತ ಸರ್ವೆಗಳನ್ನ ಹುಡುಕೊಂಡು ಅನೇಕ ವೆಬ್ಸೈಟ್ಗಳ ಅಂಥದ್ದನ್ನ ಕೊಡ್ತಾ ಇರ್ತಕ್ಕಂಥದ್ದಿದೆ. ಅಂತ ಸರ್ವೆಗಳನ್ನು ಹುಡುಕೊಂಡು ಅದಕ್ಕೆ ಕೂಡ ಹಣವನ್ನ ಪೇ ಮಾಡ್ತಾರೆ. ಹಾಗೆ ಫ್ರೀಲ್ಯಾನ್ಸರ್ ಆಗಿ, ಈಗ ಫ್ರೀಲ್ಯಾನ್ಸರ್ ಅಂತಲೇ ಒಂದು ವೆಬ್ಸೈಟ್ ಇದೆ, ಅಂತ ವೆಬ್ಸೈಟ್ಗಳ ಮುಖಾಂತರ ನೀವು ಫ್ರೀಲ್ಯಾನ್ಸ್ ಆದ ಒಂದಷ್ಟು ಜಾಬ್ಗಳನ್ನು ಹುಡುಕೊಳ್ಳೋದ್ರ ಮುಖಾಂತರ ನೀವು ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರು ಕೂಡ ನಿಮ್ಮ ಸ್ಕಿಲ್ಲಿಗೆ ಸಂಬಂಧಪಟ್ಟಂತ ಜಾಬನ್ನು ಇನ್ನೊಂದು ಕಡೆಯಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಹಾಗೆ ಬ್ಲಾಗಿಂಗ್ ಮಾಡೋದ್ರ ಮುಖಾಂತರ ನಿಮ್ಗೆ ಗೊತ್ತಿರುವಂಥ ಸ್ಕಿಲ್ಲನ್ನು, ನಿಮ್ಗೆ ಗೊತ್ತಿರುವಂಥ ಒಂದು ನಾಲೆಡ್ಜನ್ನು ಇತರರಿಗೆ ಶೇರ್ ಮಾಡೋದು, ಅದು ಬ್ಲಾಗಿಂಗ್ ಆಗಿರ್ಬೋದು ಅಥವಾ ವ್ಲಾಗಿಂಗ್ ಆಗಿರ್ಬೋದು, ವಿಡಿಯೋ ಇನ್ಫಾರ್ಮೇಶನ್ ಆಗಿರ್ಬೋದು ಅಥವಾ ಬ್ಲಾಗ್ಗಳ ಮುಖಾಂತರ ಇನ್ಫಾರ್ಮೇಶನ್ ಆಗಿರ್ಬೋದು, ಇದನ್ನು ಕೊಡೋದ್ರ ಮುಖಾಂತರ ಸಾಧ್ಯ ಆಗ್ತದೆ. ಹಾಗೆ ಇನ್ಸ್ಟಾಗ್ರಾಮಿನ ಮೂಲಕ ಕೂಡ ಆದಾಯವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂದ್ರೆ ಇನ್ಸ್ಟಾಗ್ರಾಮಿನ ಫಾಲೋವರ್ಸ್ ಹೆಚ್ಚಿದ್ದಾರೆ ಅಂತಂದ್ರೆ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಬೇರೆಯವರು ಬೇರೆಯವರ ಮೂಲಕ ನೀವು ಒಂದು ಪ್ರಮೋಷನ್ನ ಪಡೆದುಕೊಂಡು ಹಣವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ನಲ್ಲಿ ನಿಮ್ಮ ಫಾಲೋವರ್ಸ್ ಹೆಚ್ಚಿದ್ದಾರೆ ಅಂತಂದ್ರೆ ಹೆಚ್ಚು ಜನರಿಗೆ ತೋರಿಸಿದ್ರೆ ಯೂಟ್ಯೂಬ್ ಅಥವಾ ಫೇಸ್ಬುಕ್ಗೆ ನಿಮಗೆ ಹಣವನ್ನು ಸಂದಾಯ ಮಾಡ್ತಕ್ಕಂಥ ಕ್ರಮಗಳೆಲ್ಲ ಇದ್ದಾವೆ. ಇನ್ಸ್ಟಾಗ್ರಾಮ್ನಲ್ಲಿ ಭಾರತದಲ್ಲಿ ಇನ್ನೂ ಬಂದಿಲ್ಲ, ಬೇರೆ ಕಡೆಗೆಲ್ಲ ಅದು ಚಾಲ್ತಿಯಲ್ಲಿದ್ದಾವೆ. ಹಾಗಾಗಿ ಇದರಿಂದ ಕೂಡ ಆದಾಯವನ್ನ ಹೆಚ್ಚು ಮಾಡ್ಕೊಳ್ಬೋದು ಹೇಳುವಂಥದ್ದು. ಈಗ ಸೈಡ್ ಹಸಲ್ ಅಂತ ಹೇಳುವಾಗ ನಾನು digital marketing ಬಗ್ಗೆ ಹೇಳಿದೆ. ಈಗ digital marketing ಕಲಿಬೇಕು ಹೇಳುವಂಥ ಆಸಕ್ತಿ ಇದ್ರೆ ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ ಸಂಸ್ಥೆ courses dot Kalahamsa dot in ಹೇಳುವಂಥ ವೆಬ್ಸೈಟ್ ಮುಖಾಂತರ ನಿಮಗೆ digital marketing ಕೋರ್ಸನ್ನ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದೆ. ನಿಮಗೆ ಬಹಳಷ್ಟು ಎಕ್ಸ್ಪೆನ್ಸು ಆಗೋದಿಲ್ಲ, ಮತ್ತೆ ನೀವು digital marketing ಯಾವೆಲ್ಲ ಅಂಶಗಳು ಬೇಕೋ ಅದನ್ನ ಕಲ್ತ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗುತ್ತದೆ. ರೆಕಾರ್ಡೆಡ್ ಕೋರ್ಸ್ ಇರ್ತದೆ. ಇದೆಲ್ಲದನ್ನು ಕೂಡ ನೀವು ಮಾಡೋದ್ರ ಮೂಲಕ ನಿಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬೋದು. ಅಂದ್ರೆ ನಿಮ್ಮ ಸ್ಕಿಲ್ಲನ್ನು ಬೆಳೆಸ್ಕೊಳ್ಳಿ, ನಂತರ ಆದಾಯವನ್ನು ಹೆಚ್ಚಿಸ್ಕೊಳ್ಳುವತ್ತ ಗಮನವನ್ನು ಕೊಡ್ಬೋದು. ಇನ್ನು ಖರ್ಚು ಕಡಿಮೆ ಮಾಡೋದು ಹೇಗೆ ಅಂತಂದ್ರೆ, ಕಡಿಮೆ ಖರ್ಚು ಮಾಡಿ ಹೇಳುವಂಥದ್ದು ಬಹಳ ಮುಖ್ಯವಾದ ಅಂಶ. ಎಂತಕ್ಕೆ ಅಂದ್ರೆ ಮೇಲೆ ಹೇಳೋದನ್ನೇ ಕೆಳಗೆ ಹೇಳ್ತಾ ಇದನ್ನಲ್ಲ ಅಂತ ಅನ್ಕೊಳ್ಬೇಡಿ. ಯಾಕೆ ಅಂತಂದ್ರೆ ನಾವು ಎಲ್ಲಿ ಹೆಚ್ಚು ಖರ್ಚು ಮಾಡ್ತಾ ಇರ್ತೇವೆ ಅಂತಂದ್ರೆ, ನಮಗೆ ನೂರು ರೂಪಾಯಿ ಟೂತ್ ಪೇಸ್ಟ್ ತಂದ್ರು ಒಂದೇ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದು, ಅದು ಹಲ್ಲುಜ್ಜುವ ಕೆಲಸವನ್ನೇ ಮಾಡೋದು. ನಲವತ್ತು ರೂಪಾಯಿ ಟೂತ್ ಪೇಸ್ಟ್ ತಂದ್ರು ಅದೇ ಕೆಲಸವನ್ನೇ ಮಾಡ್ತದೆ. ಆದ್ರೆ ನಾವೇನು ಅಂತಂದ್ರೆ ಎಲ್ಲರೂ ಅದನ್ನು ತಗೊಳ್ತಾ ಇದ್ದಾರೆ ಹೇಳುವ ಕಾರಣಕ್ಕಾಗಿ ನಾವು ತಗೊಳ್ಳಿಕ್ಕೆ ಹೋಗ್ತೇವೆ. ಹಾಗೆ ಇತರರನ್ನ ನೋಡಿ ನಾವು ಅದನ್ನ ಫಾಲೋ ಮಾಡೋದನ್ನ ಬಿಡಬೇಕಾಗಿದೆ. ಇನ್ನು ಅನಗತ್ಯ ಸಬ್ಸ್ಕ್ರಿಪ್ಷನ್ಗಳನ್ನ ರದ್ದು ಮಾಡಲೇಬೇಕು. ಅಂದ್ರೆ ಈಗ ನಾವು ಬೇಕೋ ಬೇಡವೋ ಈ ಲೆನ್ಸ್ ಕಾರ್ಟು ಅಥವಾ ಈಗ ಸಂಬಂಧ ಪಡದೇ ಇರುವಂಥದ್ದು, ಈಗ ನೆಟ್ಫ್ಲಿಕ್ಸು ಇಂಥದ್ದೆಲ್ಲದರ ಸಬ್ಸ್ಕ್ರಿಪ್ಷನ್ ಸುಮ್ಮನೆ ತಗೊಂಡು ಇಟ್ಕೊಂಡಿರ್ತವೆ. ಈಗ ಝೊಮ್ಯಾಟೊನೋ, ಝೊಮ್ಯಾಟೊದಲ್ಲಿ ಒಂದೇ ದಿವಸ ತರ್ಸೋದಾದ್ರೂ ಕೂಡ ನಾವು ಒಂದು ತಿಂಗಳ ಸಬ್ಸ್ಕ್ರಿಪ್ಷನ್ ತಗೊಳ್ಳೋದು, ಅದಕ್ಕೆ ಗೋಲ್ಡ್ ಮೆಂಬರ್ಶಿಪ್ ಅಂತ ಏನೋ ಒಂದು ಹೊಸದು ತಗೊಳ್ಳೋದು, ಅಲ್ಲಿಂದ ನಾವು ತಿಂಗಳಲ್ಲಿ ಒಂದೇ ದಿವಸ ತರಿಸೋದು, ಅದಕ್ಕೊಂದು ಸಬ್ಸ್ಕ್ರಿಪ್ಷನ್ಗೆ ಹಣವನ್ನು ಖರ್ಚು ಮಾಡೋದನ್ನು ಮಾಡ್ತಾ ಇರ್ತೇವೆ ಹೇಳುವಂಥದ್ದು. ಇದನ್ನು ಕೂಡ ತಪ್ಪಿಸ್ಬೇಕು. ಇನ್ನು ಹೊರಗೆ ತಿನ್ನುವುದನ್ನು ಕಡಿಮೆ ಮಾಡಿ. ಹೊರಗೆ ತಿನ್ನುವುದನ್ನು ಕಡಿಮೆ ಮಾಡಿ ಅಂತ ಯಾಕೆ ಹೇಳೋದು ಅಂದ್ರೆ, ಒಂದು ಆರೋಗ್ಯವೂ ಹಾಳಾಗುತ್ತದೆ, ಎಲ್ಲಿ ಯಾವ ರೀತಿಯ ಎಣ್ಣೆ ಬಳಸಿರ್ತಾರೆ, ಯಾವ ರೀತಿಯ ನೀರು ಬಳಸಿರ್ತಾರೆ ಅದನ್ನು ನಾವು ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು, ನಮ್ಮ ಹಣವನ್ನು ಕೊಟ್ಟು ಮತ್ತೆ ನಾವು ಆಸ್ಪತ್ರೆಗೆ ಹೋಗಿ ಹಣವನ್ನು ತೆರುವಂಥ ಒಂದು ಸಂದರ್ಭ ನಮಗೆ ಬರೋದು ಬೇಡ ಹೇಳುವ ಕಾರಣಕ್ಕಾಗಿ ಹೊರಗೆ ತಿನ್ನುವುದನ್ನು ಕಡಿಮೆ ಮಾಡಿ. ಇದು ನಿಮಗೆ ಅಂತ ಅಲ್ಲ, ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಾದಂಥ ಸೂತ್ರ ಹೇಳುವುದಕ್ಕಾಗಿ ಹೇಳ್ತಾ ಇರುವಂಥದ್ದು. ಕೇವಲ ನಿಮಗೆ ನಿಮಗೆ ಹೇಳಿ ಬೊಟ್ಟು ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದಲ್ಲ. ಹಾಗೆ ಬುದ್ಧಿವಂತರಾಗಿ ಖರೀದಿ ಮಾಡಿ, ಅಂದ್ರೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಕೊಡತ್ತೋ ಇಲ್ವೋ ಹೇಳೋದನ್ನ ಯೋಚನೆ ಮಾಡಿ ಖರೀದಿ ಮಾಡಿ. ಅಂದ್ರೆ ಎಲ್ಲರೂ ಖರೀದಿ ಮಾಡ್ತಾ ಇದ್ದಾರೆ ಹೇಳುವಂತ ಒಂದು ಧಾವಂತಕ್ಕೆ ಬಿದ್ದು ನೀವು ಖರೀದಿ ಮಾಡೋದ್ರಿಂದಾಗಿ ಹೆಚ್ಚು ಸಲ ನಾವೇ ಮೂರ್ಖರಾಗಿರ್ತೇವೆ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಮೂರ್ಖರಂಗ್ ಮಾಡ್ಲಿಕ್ಕಾಗಿ ಬೇಕಾಗೆ ಅಲ್ಲಿ ಕೂತಿರ್ತಕ್ಕಂಥ ವ್ಯಾಪಾರಸ್ಥ ಪ್ರಯತ್ನ ಮಾಡ್ತಾ ಇರ್ತಾನೆ ಹೇಳೋದನ್ನು ಕೂಡ ಅಗತ್ಯವಾಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ ಹೇಳುವಂಥದ್ದು. ಇನ್ನು ವಿಮೆಗಳನ್ನ ಹೋಲಿಸಿ ನೋಡಿ. ಬೇರೆ ಬೇರೆ ವಿಮೆಗಳು ಕಡಿಮೆ ಸ ಹಣಕ್ಕೆ ಕೊಡ್ತಕ್ಕಂಥದ್ದೆಲ್ಲವೂ ಇರ್ತದೆ. ಹಾಗಾಗಿ ವಿಮೆಗಳು ಎಲ್ಲ ಇನ್ವೆಸ್ಟ್ ಮಾಡುವಂಥದ್ದು ಎಲ್ಲದನ್ನು ಕೂಡ ನೀವು ಹೋಲಿಸಿ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ನೀವು ಸಪೋಸ್ ಒಂದು ಕಾರನ್ನು ತಗೊಳ್ಳುವಂಥ ಸಂದರ್ಭ ಅಂತ ಇಟ್ಕೊಳ್ಳಿ. ನಮಗೆ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಹೋದರೂ ಒಂದೇ, ಮಾರುತಿ ಸುಜುಕಿ ಕಾರಲ್ಲಿ ಹೋದರೂ ಒಂದೇ ಅಂತಂದವಾಗ ನಾವು ಮಾರುತಿ ಸುಜುಕಿಗೆ ಹೋಗೋಣ, ಆ ಬಿ ಎಂ ಡಬ್ಲ್ಯೂಗೆ ಹಾಕುವ ದುಡ್ಡು ಏನಿದೆಯಲ್ಲ ಅದಷ್ಟು ಹಣವನ್ನು ಉಳಿಸೋಣ, ಮತ್ತು ಆ ಹಣ ಹೆಚ್ಚಿನ ಹಣವನ್ನು ಗಳಿಸಿದವಾಗ ಅದರಿಂದ ಬಿ ಎಂ ಡಬ್ಲ್ಯೂನೇ ತಗೊಳ್ಳಿ. ಯಾಕೆ ಅಂತಂದ್ರೆ ನಿಮ್ಮ ಹತ್ರ ಅವಾಗ ಹತ್ತು ಬಿ ಎಂ ಡಬ್ಲ್ಯೂ ಕೊಳ್ಳುವಷ್ಟು ಹಣ ಇರ್ತದೆ. ನಿಮ್ಮ ಹತ್ರ ಒಂದು ಬಿ ಎಂ ಡಬ್ಲ್ಯೂ ಕೊಳ್ಳುವಷ್ಟು ಹಣ ಇದೆ, ಈ ಖರ್ಚು ಮಾಡಿಬಿಡುವ ಹೇಳುವಂಥ ಆಲೋಚನೆಯನ್ನ ದಯಮಾಡಿ ಬಿಟ್ಟು ಬಿಡಿ ಅಂತ ನಾ ಹೇಳ್ಕೊಳ್ಳೋದು. ಇನ್ನು ಕ್ಯಾಶ್ ಬ್ಯಾಕ್ ಆ್ಯಪ್ಗಳನ್ನು ಬಳಸಿ. ಈಗ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಭೀಮ್ ಆಗಿರ್ಬೋದು, ಇಂಥ ಆ್ಯಪ್ಗಳಲ್ಲಿ ಕ್ಯಾಶ್ ಬ್ಯಾಕ್ಗಳು ಬರ್ತಾ ಇರತ್ತೆ. ಅಂಥ ಕ್ಯಾಶ್ ಬ್ಯಾಕ್ಗಳನ್ನು ನೋಡ್ಕೊಂಡು ಬಳಸಿ. ನೀವು ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸ್ತಾ ಇದ್ದೀರಿ ಅಂತಂದ್ರೆ ಅದರಲ್ಲೆಲ್ಲ ಇರ್ತಕ್ಕಂಥ ರಿವಾರ್ಡ್ಗಳನ್ನು ಬಳಸ್ಕೊಂಡು ಹೇಗೆ ನಾವು ಲಾಭವನ್ನು ಪಡ್ಕೊಳ್ಬೋದು ಹೇಳೋದನ್ನ ಜಾಗೃತರಾಗಿ ಹುಡುಕಿ ಕರೆಕ್ಟಾಗಿ. ಅದು ಹುಡುಕಿದವಾಗ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಮತ್ತು ಕ್ರೆಡಿಟ್ ಕಾರ್ಡ್ಗಳು ಬಳಸುವಾಗ ಕೂಡ ಇಷ್ಟು ಪರ್ಸೆಂಟ್ ಮಾತ್ರ ನಿಮ್ಮ ಆದಾಯದಲ್ಲಿ ಇಷ್ಟು ಪರ್ಸೆಂಟ್ ಮಾತ್ರ ಬಳಸ್ಬೋದು ಹೇಳೋದಕ್ಕೊಂದು ಲಿಮಿಟ್ ಹಾಕ್ಕೊಳ್ಳಿ. ಅದಕ್ಕಿಂತ ಹೆಚ್ಚಿನ ಲಿಮಿಟಲ್ಲಿ ಅವರು ಎಷ್ಟು ಬೇಕಾದ್ರೂ ಲಿಮಿಟ್ ಕೊಡ್ತಾರೆ ಹೇಳುವ ಕಾರಣಕ್ಕಾಗಿ ನೀವು ಲಿಮಿಟನ್ನು ಹೆಚ್ಚರಿಸಿಕೊಂಡು ಆ ನಂತರ ಸಾಲದಲ್ಲಿ ಬೀಳುವಂತಹ ಕೆಲಸಕ್ಕೆ ನೀವು ಹೋಗಬೇಡಿ ಹೇಳುವಂಥದ್ದು ಅದನ್ನು ಕೂಡ ಗಮನಿಸ್ಕೊಂಡ್ರೆ ಕಡಿಮೆ ಖರ್ಚನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೂಪನ್ಗಳು ಮತ್ತು ಆಫರ್ಗಳನ್ನ ಆದಷ್ಟು ಹುಡುಕಿ ಆನ್ಲೈನಲ್ಲಿ ಅಲ್ಲಲ್ಲಲ್ಲಿ ಸಿಗ್ತಾ ಇರ್ತದೆ. ಯಾವುದನ್ನೇ ತೆಗೆದುಕೊಳ್ಳಬಹುದು ಕೂಡ ಕೂಪನ್ ಮತ್ತು ಆಫರ್ ಕೋಡ್ಗಳನ್ನ ಎಲ್ಲೆಲ್ಲಿ ಸಿಗುತ್ತದೆ ಅನ್ನೋದನ್ನ ಹುಡುಕೊಳ್ಳಿ. ಇನ್ನು ಮೊಬೈಲ್ ಅಪ್ಗ್ರೇಡ್ಗಳನ್ನು ತಪ್ಪಿಸಿ. ನಮಗೆ ಆಂಡ್ರಾಯ್ಡ್ ಫೋನು ಅದೇ ಕೆಲಸ ಮಾಡ್ತದೆ, ಆ್ಯಪಲ್ ಫೋನು ಅದೇ ಕೆಲಸ ಮಾಡ್ತದೆ ಅಂತನ್ನುವಾಗ ಆಂಡ್ರಾಯ್ಡ್ ಫೋನಲ್ಲಿರುವ ಆ್ಯಪಲ್ ಫೋನನ್ನು ಹತ್ತು ಫೋನ್ ಕೊಳ್ಳುವ ಕೆಪಾಸಿಟಿ ನನಗೆ ಬಂದಾಗ ಒಂದು ಐಫೋನ್ ತಗೊಳ್ಳುವ ಅಂತ ಹೇಳೋದನ್ನ ನಾವು ರೂಢಿಸ್ಕೊಂಡು ಬಂದ್ವಿ ಅಂತಂದ್ರೆ ಖಂಡಿತವಾಗಿ ಮೊಬೈಲ್ ಅಪ್ಗ್ರೇಡ್ಗಳನ್ನು ಅನಗತ್ಯವಾಗಿ ಮಾಡೋದನ್ನ ತಪ್ಪಿಸ್ಕೊಳ್ಳೋದು, ಅದರಿಂದ ಹಣವನ್ನು ಖರ್ಚನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಇನ್ನು ತೆರಿಗೆ ರಿಯಾಯಿತಿಗಾಗಿ ಹುಡುಕಿ, ಅಂದರೆ ಟ್ಯಾಕ್ಸನ್ನು ತಪ್ಪಿಸಿ ಅಂತ ನಾನು ಹೇಳ್ತಾ ಇಲ್ಲ.
ಎಲ್ಲಿ ಅದನ್ನ ಉಳಿಸ್ಲಿಕ್ಕಾಗುತ್ತದೆ ಹೇಳುವಂಥದ್ದನ್ನ ನೋಡಿ ಹೇಳುವಂಥದ್ದು. ಇಂಥದ್ದನ್ನೆಲ್ಲದನ್ನು ಮಾಡ್ತಾ ಬಂದ್ರೆ ಸ್ವಲ್ಪ ಖರ್ಚು ಕಡಿಮೆ ಆಗ್ತದೆ. ಹಾಗೆ ಇಲ್ಲಿ ಉಳಿದ ಹಣವನ್ನ ಈ ಕಡೆ ಭಾಗಕ್ಕೆ, ಅಂದ್ರೆ ಆದಾಯವನ್ನು ಹೆಚ್ಚಿಸುವಂತಹ ಭಾಗಕ್ಕೆ ನಾವು ಯೋಚನೆ ಮಾಡ್ಕೊಳ್ಳಬಹುದು. ಅಂದ್ರೆ ಬೇರೆ ಬೇರೆ ಕಡೆಗೆ ಇನ್ವೆಸ್ಟ್ ಮಾಡಿಕೊಂಡು ಅದರಿಂದ ಒಂದಷ್ಟು ರಿಟರ್ನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಇನ್ನು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಮಾರುಕಟ್ಟೆಯಿಂದ ಅಲ್ಲ, ನಿಮ್ಮ ಅಭಿವೃದ್ಧಿಯಿಂದ ಬರ್ತದೆ. ಅಂದ್ರೆ ನಾವು ಯಾವುದನ್ನಾರು ಇನ್ವೆಸ್ಟ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಅದಕ್ಕೆ ಬರ್ತಕ್ಕಂಥ ರಿಟರ್ನ್ಸ್ ಏನಿದೆಯಲ್ಲ ಅದು ಫಿಫ್ಟೀನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟಿಗೆ ಸೀಮಿತ ಆಗಬಹುದು. ಯಾವಾಗ ಅಂತ ಕೇಳಿದ್ರೆ ನಾವು ಹಣವನ್ನು ಇನ್ವೆಸ್ಟ್ ಮಾಡಿದವಾಗ. ಅದೇ ನಮ್ಮ ಸಮಯವನ್ನು ಇನ್ವೆಸ್ಟ್ ಮಾಡಿ ಕೋರ್ಸ್ಗಳು, ಪುಸ್ತಕಗಳು ಹಾಗೂ ಹೊಸ ಕೌಶಲ್ಯಗಳನ್ನ ಯಾವಾಗ ಕಲಿತೇವಲ್ಲ, ಹೊಸ ಕೌಶಲ್ಯವನ್ನು ಕಲಿಯಿರಿ, ಪುಸ್ತಕ ಓದಿ ಬೆಳೆಯಿರಿ, ಸ್ವವಿಕಾಸಕ್ಕೆ ಸಮಯ ಕೊಡಿ, ಅಂದ್ರೆ ಸೆಲ್ಫ್ ಇಂಪ್ರೂವ್ಮೆಂಟಿಗೆ ಸಮಯವನ್ನು ಕೊಡಿ. ನಿಮ್ಮ ಜ್ಞಾನವೇ ನಿಮಗೆ ಬಂಡವಾಳ ಆಗಿರುತ್ತೆ. ಅವಾಗ ಏನು ಅಂತಂದ್ರೆ ಅದನ್ನ ಯಾರು ಕದೀಲಿಕ್ಕೂ ಸಾಧ್ಯ ಇಲ್ಲ. ಇಷ್ಟು ಪರ್ಸೆಂಟ್ ಮಾತ್ರ ರಿಟರ್ನ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಳಸ್ಕೊಂಡ್ರಿ ಅಂತ ಆದ್ರೆ ಕೋರ್ಸ್ಗಳು, ಪುಸ್ತಕಗಳು ಹಾಗೂ ನ್ಯೂ ಸ್ಕಿಲ್ಸ್ಗಳಿಂದಾಗಿ ನೀವು ಬೆಳಿಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಇದಿಷ್ಟನ್ನು ಅರಿತರು ಮಾತ್ರ ನೀವು ಶ್ರೀಮಂತರಾಗ್ತೀರಿ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಎಲ್ಲದೂ ಫ್ರೀ ಟೂಲ್ಸ್ಗಳನ್ನ ನಾನು ಈಗ ಹೇಳಲಿಕ್ಕಿರುವಂಥದ್ದು. ಇದಿಷ್ಟು ಫ್ರೀ ಟೂಲ್ಸ್ಗಳನ್ನ ಬಳಸ್ಕೊಂಡ್ರಿ ಅಂತಂದ್ರೆ ನಿಮಗೆ ಬೇಕಾದಷ್ಟು ಆನ್ಲೈನ್ ಮೂಲಕವೋ ಆಫ್ಲೈನ್ ಮೂಲಕವೋ ನಿಮ್ಮನ್ನು ನೀವು ಹೆಚ್ಚು ಪ್ರಚಾರ ಮಾಡಿಕೊಂಡು ನಿಮಗೆ ಬೇಕಾಗಿದ್ದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಯೂಟ್ಯೂಬ್ನಿಂದ ಕಲಿಯಿರಿ. ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ಕೋರ್ಸ್ಗಳು ಸಿಗ್ತವೆ, ಬೇಕಾದಷ್ಟು ವಿಚಾರಗಳು ಸಿಗ್ತವೆ. ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕಲೀತಾ ಬನ್ನಿ ಹೇಳುವಂಥದ್ದು. ಇನ್ನು ರೆಡಿಟ್ನಲ್ಲಿ ಸಂಶೋಧನೆ ಮಾಡಿ. ರೆಡ್ಡಿಟ್ ಆಗಿರ್ಬೋದು ಅಥವಾ ಕ್ವಶನ್ ಆ್ಯಂಡ್ ಆನ್ಸರ್ ಸೈಟ್ಸ್ಗಳಿದಾವೆ, ಇವತ್ತು ಕೋರಾ ಅಂತ ಇದೆ, ಅದರಲ್ಲೆಲ್ಲ ಹೋಗ್ಬಿಟ್ಟು ಕೆಲವು ವಿಚಾರಗಳ ಬಗ್ಗೆ ಇದು ಯಾಕೆ ಹೀಗೆ, ಏನು ಹೀಗೆ ಹೇಳುವಂಥದ್ದನ್ನು ಸ್ವಲ್ಪ ಸಂಶೋಧನೆ ಮಾಡ್ತಾ ಬನ್ನಿ. ಆವಾಗ ನಿಮಗೆ ಹೆಚ್ಚಿನ ವಿಚಾರಗಳು ತಿಳಿತಾ ಬರುತ್ತೆ. ಕ್ಯಾನ್ವಾದಲ್ಲಿ ಕ್ರಿಯೇಟಿವ್ಗಳನ್ನು ಕ್ರಿಯೇಟ್ ಮಾಡಿ. ಅಂದರೆ ನೀವು ಯಾವುದೋ ಒಂದು ಡಿಸೈನನ್ನು ಮಾಡಬೇಕು ಇಂಥದ್ದೆಲ್ಲ ಇರುವಾಗ ಯಾವ್ಯಾವುದೋ ಟೂಲ್ಗಳನ್ನು ಬಳಸ್ಕೊಂಡು ಕಷ್ಟಪಟ್ಟು ಅದನ್ನೆಲ್ಲ ಮಾಡೋದಕ್ಕಿಂತ ಕ್ಯಾನ್ವಾ ಅನ್ನುವಂಥ ಒಂದು ಫ್ರೀ ಟೂಲ್ ಇದೆ. ಆ ಫ್ರೀ ಟೂಲನ್ನು ಬಳಸ್ಕೊಂಡು ಡಿಸೈನನ್ನು ಕ್ರಿಯೇಟ್ ಮಾಡೋದನ್ನ ಅಭ್ಯಾಸ ಮಾಡಿ. ಅದರಿಂದ ನಿಮಗೆ ಸಮಯವೂ ಉಳಿತಾಯ ಆಗತ್ತೆ, ಹಣವೂ ಉಳಿತಾಯ ಆಗತ್ತೆ ಹೇಳುವಂಥದ್ದು. ಇನ್ನು ನಿಮ್ಮ ಮೊಬೈಲ್ ಫೋನ್ನಿಂದ ನಾರ್ಮಲ್ ಆಗಿ ಶೂಟ್ ಮಾಡ್ಲಿಕ್ಕೆ ಆರಂಭ ಮಾಡಿ. ಯಾವುದೋ ದೊಡ್ಡದಾದಂಥ ಸೆಟಪ್ಪನ್ನು ಮಾಡಿ ಒಂದು ಸ್ಟುಡಿಯೋವನ್ನು ಹಾಕ್ಕೊಂಡು ಒಂದು ಕ್ಯಾಮರಾವನ್ನು ಇಟ್ಕೊಂಡು ಇಷ್ಟೆಲ್ಲ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಅದರಿಂದ ಹಣ ಬರ್ತಾ ಇದೆಯಾ, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಅಥವಾ ಸಮಯ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತದೆ. ಹಣವೇ ಬರ್ತಾ ಇಲ್ಲ ಅಂತ ಆದರೆ ನೀವು ಯಾವ್ಯಾವುದೋ ದೊಡ್ಡ ಇನ್ವೆಸ್ಟ್ಮೆಂಟ್ಗಳನ್ನು ಹಾಕೊಳ್ಳೋದ್ರಲ್ಲಿ ಅರ್ಥವೇ ಇರೋದಿಲ್ಲ. ಹಾಗೆ ಮೊಬೈಲ್ ಫೋನಿಂದ ಶೂಟ್ ಮಾಡೋದನ್ನು ಆರಂಭ ಮಾಡಿ. ಇನ್ನು ಕ್ಯಾಪ್ ಕಟ್ ಅನ್ನುವಂಥ ಫ್ರೀ ಟೂಲ್ ಮೂಲಕ ಎಡಿಟ್ ಮಾಡಿ, ಇದು ಕೂಡ ನಿಮ್ಗೆ ಫ್ರೀಯಾಗಿ ಸಿಗತ್ತೆ ಹೇಳುವಂಥದ್ದು. ಇನ್ನು ಇನ್ಸ್ಟಾಗ್ರಾಮು ಥ್ರೆಡ್ಸ್ನಲ್ಲಿ ಹಂಚ್ಕೊಳ್ಳಿ ಈ ವಿಚಾರಗಳನ್ನು. ಇನ್ಸ್ಟಾಗ್ರಾಮು ಥ್ರೆಡ್ಸು ಬೇಕಾದಷ್ಟು ಪ್ಲಾಟ್ಫಾರ್ಮ್ಗಳಿದ್ದಾವೆ, ಅದ್ರ ಮೂಲಕ ಹಂಚ್ಕೊಳ್ಳಿ. ಝೀರೋ ಕಾಸ್ಟ್ ಅದಕ್ಕೆ ನಿಮಗೆ.
ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ನೆಟ್ವರ್ಕ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಬೇಕಾದಂಥ ವಲಯವನ್ನು ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಕು. ಹಾಗೆ ಝೂಮ್ನಲ್ಲಿ ಮೀಟ್ ಮಾಡಿ ಅಥವಾ ಗೂಗಲ್ ಮೀಟ್ನಲ್ಲಿ ಮೀಟಿಂಗನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಆವಾಗ ನಿಮಗೇನು ಹೋಗುವಂಥ ಹಣದ ಖರ್ಚು ಉಳೀತದೆ, ಯಾರನ್ನ ಮೀಟ್ ಆಗಲಿಕ್ಕೆ ಹೋಗುವಂಥ ಹಣದ ಖರ್ಚು ಉಳೀತದೆ ಮತ್ತು ನಿಮಗೆ ಬೇಕಾದ ವಿಚಾರಗಳನ್ನು ಕುಳಿತಲ್ಲಿಂದಲೇ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಅದು ವಿಡಿಯೋ ಮೂಲಕ ಆಗಿರ್ಬೋದು, ಆಡಿಯೋ ಮೂಲಕ ಆಗಿರ್ಬೋದು, ಹೇಗಾದರೂ ಆದಷ್ಟು ಇನ್ ಪರ್ಸನ್ ಮೀಟ್ ಆಗೋದನ್ನು ತಪ್ಪಿಸ್ಲಿಕ್ಕೂ ಸಾಧ್ಯ ಆಗುತ್ತದೆ. ಹೌದು, ಹೋದರೆ ಬಾಂಡಿಂಗ್ ಬಿಲ್ಡ್ ಆಗುತ್ತದೆ, ಎಲ್ಲದೂ ಹೌದು. ಆದರೆ ಸಮಯ ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಆ ಟ್ರಾವೆಲಿಂಗ್ ಟೈಮನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು ಮಾತ್ರ ಹೇಳ್ತಾ ಇರುವಂಥದ್ದು. ವೆಬ್ಸೈಟ್ನಲ್ಲಿ ಮಾರಾಟ ಮಾಡಿ. ನಿಮ್ದು ಯಾವುದೋ ಒಂದು ಉತ್ಪನ್ನ ಇದೆ ಅಥವಾ ಸೇವೆ ಇದೆ, ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಅಥವಾ ಮಾಡ್ಲಿಕ್ಕೆ ಬರಲಿಲ್ಲ ಅಂತಂದರೆ ನಮ್ಮ ಹಾಗೆ Kalahamsa Infotech ಪ್ರೈವೇಟ್ ಲಿಮಿಟೆಡ್ ಅಂತ ಅನೇಕ ಸಂಸ್ಥೆಗಳು ಬೆಂಗಳೂರಿನಲ್ಲಿದ್ದಾವೆ. ವೆಬ್ಸೈಟನ್ನು ಹಾಗೂ digital marketing ನ ಮಾಡಿಕೊಡ್ತಕ್ಕಂಥ ಸಂಸ್ಥೆಗಳು, ಇವರನ್ನು ಸಂಪರ್ಕ ಮಾಡಿ ಒಂದು ವೆಬ್ಸೈಟನ್ನು ಮಾಡಿಕೊಂಡು ಅದ್ರ ಮೂಲಕ ನಿಮ್ಮ ಉತ್ಪನ್ನಗಳನ್ನು, ಸೇವೆಗಳನ್ನು ಮಾರಾಟ ಮಾಡ್ತಾ ಬನ್ನಿ. ಹಾಗೆ ಪೇಪಲ್ನಲ್ಲಿ ಹಣ ಸ್ವೀಕಾರ ಮಾಡಿ. ಅಂದರೆ ಹಣ ಸ್ವೀಕಾರ ಮಾಡಲಿಕ್ಕೆ ಬೇರೆ ಬೇರೆ ವಿಧಾನಗಳಿದ್ದಾವೆ, ಅದೆಲ್ಲದೂ ನಿಮ್ಗೆ ಈಗಾಗಲೇ ಗೊತ್ತಿರ್ತದೆ. ಆ ರೀತಿ ಹಣವನ್ನು ಸ್ವೀಕಾರ ಮಾಡಲಿಕ್ಕೆ ಅಂಥ ಆ್ಯಪ್ಗಳನ್ನು ಬಳಸ್ಕೊಳ್ಳಿ, ಅದರಲ್ಲೂ ಕೂಡ ಕಾಸ್ಟ್ ಝೀರೋ ಇರುತ್ತೆ. ಹಾಗೆ ಸ್ಲ್ಯಾಕ್ನಲ್ಲಿ ಕಮ್ಯುನಿಕೇಟ್ ಮಾಡಿ. ನಿಮಗೆ ಬೇರೆ ಬೇರೆ ಆ್ಯಪ್ಗಳಿದ್ದಾವೆ, ಇದರ ಹೆಸರುಗಳನ್ನು ಮಾತ್ರ ಹೇಳ್ತಾ ಇದ್ದೇನೆ. ಕೆಲವುದನ್ನು ನೀವು ಬಳಸ್ಕೊಂಡು ನೋಡಿ, ಆವಾಗ ನಿಮಗೆ ಅರ್ಥ ಆಗತ್ತೆ. ಇನ್ನು ನೋಷನ್ನಲ್ಲಿ ಪ್ಲ್ಯಾನ್ ಮಾಡಿ, ಯಾವುದೋ ಒಂದು ಪ್ಲ್ಯಾನಿಂಗ್ ಇದೆ ನಿಮ್ಮದು ಅಂತಂದರೆ ಆ ರೀತಿ ಅದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತದೆ. ಇನ್ನು ಫೇಸ್ಬುಕ್ ಗ್ರೂಪ್ಗಳಾಗಿರ್ಬೋದು, ವಾಟ್ಸಪ್ ಗ್ರೂಪ್ಗಳಾಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ಗಳಾಗಿರ್ಬೋದು, ಫ್ರೀ ಆಗಿರ್ತಕ್ಕಂಥ ಗ್ರೂಪ್ನಲ್ಲಿ ಸೇರ್ಕೊಳ್ಳಿ. ನಿಮ್ಗೆ ನಷ್ಟ ಆಗೋದು ಏನೂ ಇಲ್ಲ, ಏನೋ ಒಂದಷ್ಟು ಇನ್ಫಾರ್ಮೇಷನ್ ಅಲ್ಲಿ ಬರ್ತಾ ಇರತ್ತೆ. ನಿಮ್ಗೆ ಇಷ್ಟ ಆದರೆ ನೋಡಿ, ಕಷ್ಟ ಆದರೆ ಬಿಡಿ ಅಷ್ಟೇ. ಹಾಗಾಗಿ ಎಲ್ಲೆಲ್ಲೆಲ್ಲ ನಾಲೆಡ್ಜ್ ಸಿಗ್ತದೆಯೋ ಅಲ್ಲೆಲ್ಲ ಕಡೆಯಿಂದ ನಾವು ಪಡೆದುಕೊಳ್ಳೋದ್ರ ಮುಖಾಂತರ ಆನೋ ಭದ್ರಾಣಿ ಕೃತವೋ ಎಂತು ವಿಶ್ವತಃ ಅಂತ ಎಲ್ಲ ಕಡೆ ಒಳ್ಳೆಯದು ಬರಲಿ, ನಾವು ಅದನ್ನು ಬೇಕಾದ ಹಾಗೆ ತೆಗೆದುಕೊಳ್ಳೋಣ ಹೇಳುವಂಥ ಒಂದು ಸಂಸ್ಕೃತಿ ಭಾರತೀಯರ ಶ್ರೀಮಂತಿಕೆ. ಹಾಗಾಗಿ ಆ ಶ್ರೀಮಂತಿಕೆಯನ್ನು ಉಳಿಸ್ಕೊಂಡ್ರಿ ಅಂತಂದರೆ ನೀವು ಎಲ್ಲ ಬಗೆಯಲ್ಲೂ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇದೆ ಹೇಳುವಂಥದ್ದು. ಸಂಪತ್ತು ನಿರ್ಮಿಸ್ಲಿಕ್ಕೆ ಏನೇನು ಪ್ಲ್ಯಾನ್ಗಳಿದ್ದಾವೆ ಹೇಳುವಂಥದ್ದನ್ನು ನಾನು ಹೇಳ್ತೇನೆ ಈಗ. ಮತ್ತೊಂದು ಆದಾಯವನ್ನು ರೂಪಿಸಿಕೊಳ್ಳಿಕ್ಕೆ ಬ್ಲಾಗಿಂಗ್ ಮಾಡ್ಬೋದು, ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಮಾಡಬಹುದು, ಇ ಬುಕ್ಸ್ಗಳನ್ನು ಕ್ರಿಯೇಟ್ ಮಾಡಿ ಮಾರಾಟ ಮಾಡ್ಬೋದು, ಆನ್ಲೈನ್ ಕೋರ್ಸ್ಗಳನ್ನು ಕ್ರಿಯೇಟ್ ಮಾಡಿ ಮಾರಾಟ ಮಾಡ್ಬೋದು, ಯೂಟ್ಯೂಬ್ ಚಾನಲ್ನ ಮುಖಾಂತರ ಕೂಡ ಹಣವನ್ನು ಗಳಿಸ್ಲಿಕ್ಕೆ ಸಾಧ್ಯ ಇದೆ, ಸ್ಟಾಕ್ ಫೋಟೋ ಮಾರಾಟಗಳನ್ನು ಮಾಡಿ ಹಣ ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನು ಬಾಡಿಗೆ ಆದಾಯ, ಇದರಿಂದ ಕೂಡ ಹಣ ಬರ್ತದೆ ಹೇಳೋದು ನಿಮ್ಗೆ ಗೊತ್ತಿದೆ. ಅದು ಬೇರೆ ರೀತಿ ಬಾಡಿಗೆ ಆದಾಯ ಆನ್ಲೈನಲ್ಲಿ ಹೇಗೆ ಮಾಡ್ಬೋದು ಹೇಳೋದು ಕೂಡ ಅದನ್ನು ಕೂಡ ನಾವು ಗಮನಿಸ್ಕೊಳ್ಬೇಕಾಗ್ತದೆ. ಇನ್ನು ಹೂಡಿಕೆ, ಸ್ಟಾಕ್ ಡಿವಿಡೆನ್ಸ್ಗಳಲ್ಲಿ, ಹೈ ಈಲ್ಡ್ ಉಳಿತಾಯ ಖಾತೆಗಳಲ್ಲಿ, ಗ್ರೋತ್ ಸ್ಟಾಕ್ಸು ಹಾಗೂ ಎಸ್ ಐ ಪಿಗಳಲ್ಲಿ ಮತ್ತು ಬಾಂಡ್ ಎಲೆಕ್ಟ್ರಾನಿಕ್ ಫಂಡ್ಸ್ ಅನ್ ಎಲೆಕ್ಟ್ರಾನಿಕ್ ಫಂಡ್ಸ್ ಅಂತ ಇದೆ, ಅದರಲ್ಲಿ ಇನ್ವೆಸ್ಟ್ ಮಾಡಿ. ಹಾಗೂ ಆಸ್ತಿಗಳಲ್ಲಿ, ರಿಯಲ್ ಎಸ್ಟೇಟ್ಗಳಲ್ಲಿ ಹೂಡಿಕೆ ಮಾಡಿ, ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಹೂಡಿಕೆ ಮಾಡಿ. ಇನ್ನು ಸ್ಕಿಲ್ಸು, ಏನೇನು ಕೌಶಲ್ಯಗಳನ್ನು ಕಲ್ತ್ಕೊಂಡ್ರೆ ಒಳ್ಳೆಯದು ಅಂತ ಕೇಳಿದರೆ ಕಾಪಿ ರೈಟಿಂಗು, ಒಂದಷ್ಟು ಕಂಟೆಂಟ್ ರೈಟಿಂಗಿನ ಬಗ್ಗೆ ಅಧ್ಯಯನ ಮಾಡಿ, ಹೇಗೆ ಬರಿಬೇಕು, ಹೇಗೆ ಬರೀತಾರೆ ಎಲ್ಲದನ್ನು ನೋಡ್ಕೊಳ್ಳಿ. ಇನ್ನು ಕೋಡಿಂಗು, ಕೋಡಿಂಗ್ ಸ್ಕಿಲ್ಸು ಇದ್ದರೆ ಒಳ್ಳೆಯದು, ಆದಷ್ಟು ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹೊಸ ಸ್ಕಿಲ್ ಇದೆಲ್ಲ ಇದ್ದಷ್ಟು ಒಳ್ಳೆಯದೇ ಹೊರತು ನಿಮಗಿಂದ ನಿಮಗೆ ಅದರಿಂದ ನಷ್ಟ ಏನು ಇರೋದಿಲ್ಲ ಹೇಳುವಂಥ. ಇನ್ನು ಗ್ರಾಫಿಕ್ design, ಸುಲಭವಾದ ಟೂಲನ್ನು ಈಗಾಗಲೇ ಹೇಳಿದ್ದೇನೆ, ಕ್ಯಾನ್ವಾ ಅಂತ ಇದೆ, ಅದನ್ನು ಟ್ರೈ ಮಾಡಿ. ಮತ್ತೆ ಹೆಚ್ಚಿನದು ಬೇಕು ಅಂತಂದರೆ ಈಗ ಫೋಟೋಶಾಪ್ ಆಗಿರ್ಬೋದು, ಇಂಥದ್ದೆಲ್ಲದನ್ನು ಕಲ್ತ್ಕೊಂಡು ಹೋಗ್ಬೋದು. ಇನ್ನು ಮಾರಾಟ ಕೌಶಲ್ಯಗಳು, ಮಾರ್ಕೆಟಿಂಗ್ ಕೌಶಲ್ಯಗಳನ್ನು ನೀವು ಅಳವಡಿಸಿಕೊಳ್ಳೇಬೇಕಾಗ್ತದೆ ಯಾವುದೇ ಪ್ರಾಡಕ್ಟು ಅಥವಾ ಸರ್ವಿಸಿಗೆ ಬೇಕಾಗಿ. ಇನ್ನು ವೆಬ್ಸೈಟಿನ U I U X design ಇದ್ರ ಬಗ್ಗೆ ಅಭ್ಯಾಸ ಮಾಡ್ಕೊಳ್ಬೋದು. ಹಾಗೆ ಅಕೌಂಟಿಂಗಿನ ಬಗ್ಗೆ ಕಲ್ತ್ಕೊಂಡ್ರೆ ನೀವು ಇನ್ನೊಂದು ಆದಾಯವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಹಾಗೆ ಬರವಣಿಗೆಯನ್ನು ಮಾಡ್ಬೋದು, ಅಥವಾ ಸಾರ್ವಜನಿಕ ಭಾಷಣಗಳಲ್ಲಿ ನೀವು ಆ್ಯಂಕರಿಂಗ್ ಮಾಡ್ತೀರಿ ಅಂತ ಆದರೆ, ಅಥವಾ ಯಾವುದೋ ಸಾರ್ವಜನಿಕ ಕಲೆ ಇರುತ್ತೆ, ಅಂಥ ಕಲೆಗಳನ್ನು ನೀವು ಪ್ರಚುರಪಡಿಸೋದ್ರ ಮುಖಾಂತರ, ಇದೆಲ್ಲದನ್ನ ಕೂಡ ಕೌಶಲ್ಯಗಳನ್ನು ವೃದ್ಧಿ ಮಾಡಿಕೊಳ್ಳೋದ್ರ ಮುಖಾಂತರ ನೀವು ಹೆಚ್ಚಿನ ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಎರಡನೇ ವ್ಯವಹಾರ ಅಂತಂದರೆ ಮುಖ್ಯವಾಗಿ ವೆಬ್ಸೈಟ್ design. ವೆಬ್ಸೈಟ್ ಡಿಸೈನನ್ನು ಕಲ್ತ್ಕೊಂಡ್ರೆ ನೀವು ಫ್ರೀ ಅವಧಿಯಲ್ಲಿ ಯಾರಿಗೂ ವೆಬ್ಸೈಟ್ design ಮಾಡಿ ಕೊಟ್ಟು ಅದ್ರ ಮೂಲಕ ಹಣವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗೆ digital marketing, ಇಲ್ಲಿ ಎಸ್ ಸಿ ಒ ಇರುತ್ತೆ, ಎಸ್ ಸಿ ಎಮ್ ಇರುತ್ತೆ, ಅಥವಾ ಲೀಡ್ ಜನ್ರೇಷನ್ ಇರುತ್ತೆ, ಇಂಥದ್ದೆಲ್ಲದನ್ನ ಕಲ್ತ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೆ ಬೇಕಾಗಬೇಕಾದ್ರೆ ನಾನು ಈಗಾಗಲೇ ಹೇಳಿದ ಹಾಗೆ ಕನ್ನಡದಲ್ಲಿ digital marketing ಕಲಿಯಿರಿ ಅನ್ನುವಂಥ ಕೋರ್ಸನ್ನು ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾವು ಕೊಡ್ತಾ ಇದ್ದೇವೆ. ಆ ಕೋರ್ಸನ್ನು ಕಲ್ತ್ಕೊಂಡ್ರೆ ನಿಮಗೆ ಆ digital marketing ಮಾಡುವಕ್ಕೆ ಸಾಧ್ಯ ಇರ್ತದೆ. ಹಾಗಾಗಿ ನೀವೆಲ್ಲೋ ಕೆಲಸ ಮಾಡ್ತಾ ಇದ್ರಿ ಅಂತ ಯೋಚನೆ ಮಾಡೋದು ಬೇಡ. ನಿಮ್ಮ ಫ್ರೀ ಟೈಮ್ನಲ್ಲಿ ಇದನ್ನು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಆ ನಂತರದಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಇನ್ನೊಂದಷ್ಟು ಹಣವನ್ನು ಮಾಡುವಂಥ ಆಲೋಚನೆ ಮಾಡ್ಬೋದು ಅಂತ. ಇನ್ನು ಡ್ರಾಪ್ ಶಿಪ್ಪಿಂಗ್ ಅಂತ ಇದೆ. ಡ್ರಾಪ್ ಶಿಪ್ಪಿಂಗ್ ಅನ್ನು ಮಾಡೋದ್ರ ಮುಖಾಂತರ ಅಂದರೆ ಬೇರೆ ಯಾವುದೋ ಕಂಟ್ರಿಯ ಹಣವನ್ನು, ಯಾವುದೋ ಒಂದು ಉತ್ಪನ್ನವನ್ನು ಕಡಿಮೆ ಹಣಕ್ಕೆ ಕೊಂಡುಕೊಂಡು ಮತ್ತೆ ಇಲ್ಲಿ ಹೆಚ್ಚು ಹಣಕ್ಕೆ ಮಾರಾಟ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಅದನ್ನು ಹೇಗೆ ಮಾಡ್ಬೋದು ಹೇಳೋದು ಕೂಡ ಇರ್ತದೆ. ಮುಂದಿನ ದಿವಸಗಳಲ್ಲಿ ಅದ್ರ ಬಗ್ಗೆನೂ ವಿಡಿಯೋವನ್ನು ಮಾಡಿ ಹಾಕ್ತೇವೆ. ಹಾಗೆ ಟೀ ಶರ್ಟ್ ವ್ಯವಹಾರವನ್ನು ಮಾಡುವಂಥದ್ದು, ಅಂದರೆ ಟೀ ಶರ್ಟ್ನ ಮೇಲೆ ಪ್ರಿಂಟಿಂಗನ್ನು ಮಾಡಿ ಅದನ್ನು ಹೆಚ್ಚು ಸೇಲ್ ಮಾಡುವಂಥದ್ದು, ಇದೆಲ್ಲವೂ ಕೂಡ ಸಾಧ್ಯ ಆಗ್ತದೆ. ಇನ್ನು ಭಾಷಾಂತರ ಸೇವೆ, ಇದನ್ನೆಲ್ಲ ಇವತ್ತು ಎ I ಮಾಡ್ತಾ ಇದೆ ಸುಮಾರು ಭಾಷಾಂತರಗಳನ್ನ. ಆದರೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತಂದ್ರೆ ಮನುಷ್ಯ ಮಾಡಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಭಾಷಾಂತರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಅದನ್ನ ಮಾಡಿ. ಇನ್ನು ಫೋಟೋಗ್ರಫಿ, ಎಲ್ಲೋ ಒಂದು ಫ್ರೀ ಟೈಮ್ನಲ್ಲಿ ಒಂದು ಕ್ಯಾಮ್ರಾ ಇಟ್ಕೊಂಡು ಅದರಲ್ಲಿ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಮಾಡ್ಕೊಡ್ತಿದೆ ಅಂತಂದ್ರೆ ಅದು ಕೂಡ ಆದಾಯವನ್ನು ಗಳಿಸ್ಲಿಕ್ಕೆ ಸಾಧ್ಯ ಸಹಾಯ ಮಾಡ್ತದೆ. ಹಾಗೆ ಈವೆಂಟ್ ಪ್ಲ್ಯಾನಿಂಗು, ಯಾವುದೋ ಒಂದು ಈವೆಂಟ್ ಪ್ಲ್ಯಾನಿಂಗ್ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನು ಸೇರಿಕೊಂಡು ಈವೆಂಟ್ ಪ್ಲ್ಯಾನಿಂಗನ್ನು ಮಾಡುವಂಥದ್ದು, ಇಂಥದ್ದೆಲ್ಲದನ್ನು ಕೂಡ ಅವ್ರ ಜೊತೆಗೆ ಸುಲಭವಾಗಿ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಅಂಥದ್ದನ್ನ ಸಂಪರ್ಕ ಮಾಡಿಕೊಂಡು ನಿಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಆಲೋಚನೆ ಮಾಡಬಹುದು ಹೇಳುವಂಥದ್ದು. ಹಾಗಾಗಿ ಇದಿಷ್ಟನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿಕ್ಕಿರುವಂಥದ್ದು. ಇದೆಲ್ಲವೂ ಆದ್ಮೇಲೆ ಹೇಳೋದೇನು ಗೊತ್ತಾ, ಆರಂಭಿಸ್ಲಿಕ್ಕೆ ಯಾವುದೇ ವೆಚ್ಚ ಇಲ್ಲ. ಈಗ ಸ್ಟಾರ್ಟ್ ಮಾಡಲಿಕ್ಕೆ ಯಾವುದೇ ವೆಚ್ಚ ಇಲ್ಲ. ಹಾಗಾಗಿ ಇವತ್ತೇ ಪ್ರಾರಂಭ ಮಾಡಿ ನಾ ಹೇಳಿದ್ದಷ್ಟನ್ನು. ಯಾಕೆ ಅಂತಂದ್ರೆ ಸಾವಿರಾರು ಮೈಲಿಗಳ ಪ್ರಯಾಣ ಆರಂಭ ಆಗೋದೇನಿದ್ರೂ ಕೂಡ ಮೊದಲ ಹೆಜ್ಜೆಯಿಂದ, ಆ ಮೊದಲ ಹೆಜ್ಜೆ ಇಡ್ಲಿಕ್ಕೆ ನಾವು ಹಿಂಜರಿದ್ವಿ ಅಂತಂದ್ರೆ ಯಾವತ್ತಿಗೂ ನಾವು ಸೇರಬೇಕಾದ ಗಮ್ಯವನ್ನು ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸಾಧ್ಯ ಆಗಬೇಕು ಅಂತಂದ್ರೆ ಮೊದಲ ಹೆಜ್ಜೆ ಇವತ್ತು ಇಟ್ಟುಬಿಡಿ, ನಾಳೆಯದ್ದೇನೋ ನಾರಾಯಣ ಬಲ್ಲ. ಧನ್ಯವಾದಗಳು.